ಏನು ಧರ್ಮಸ್ಥಳದಲ್ಲಿ ಹೊಸ ರೂಲ್ಸಾ, ಹೊಸ ಸಿಸ್ಟಮ್ಮಾ, ಏನದು? ಬನ್ನಿ, ನಿಮಗೆ ಈ ವಿಡಿಯೋದಲ್ಲಿ ಫುಲ್ ಮಾಹಿತಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಳಿನಾ. ನೀವು ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನಿದು ಟ್ರಿಪ್ದು ಕಂಟಿನ್ಯೂಷನ್ ಲಾಗ್ ಆಗ್ತಾ ಇರೋದು. ನಾವು 3 ಡೇಸ್ ಟ್ರಿಪ್ ಹೋಗಿದ್ವಲ್ಲ, ಅದರಲ್ಲಿ ಒನ್ ಡೇ ನಾವು ಧರ್ಮಸ್ಥಳ ಟ್ರಿಪ್ದು ಹಾಕ್ತಾ ಇರೋದು. ಸೊ ನಾವು ಲಾಸ್ಟ್ ಹೇಳಿದಾಗೆ ಹಳೆಬೀಡಿಂದ ನಾವು ಧರ್ಮಸ್ಥಳಕ್ಕೆ ಟ್ರಾವೆಲ್ ಮಾಡಿದ್ವಿ. ಸೊ ಮಧ್ಯಾಹ್ನದ 3 ಓ ಕ್ಲಾಕ್ ಅಷ್ಟೊತ್ತಿಗೆ ನಾವು ಅಲ್ಲಿ ಬಿಟ್ವಿ. ಸೊ ಅಲ್ಲಿಂದ ಧರ್ಮಸ್ಥಳಕ್ಕೆ ಬರೋ ಅಷ್ಟರಲ್ಲಿ ನಾವು ಮಧ್ಯದಲ್ಲೇ ಒಂದು ಸತಿ ಊಟ ಮಾಡಿಕೊಂಡು ವೆಯ್ಟ್ ಮಾಡಿ ಸ್ವಲ್ಪ ಹೊತ್ತು ಅಲ್ಲೇ ರೆಸ್ಟ್ ಮಾಡಿ ನೆಕ್ಸ್ಟ್ ನಾವು ಧರ್ಮಸ್ಥಳ ಟ್ರಾವೆಲ್ ಮಾಡಿದ್ವಿ. ಅಲ್ಲಿ ಟ್ರಾವೆಲ್ ಮಾಡೋಕ್ಕೆ ನಮಗೆ 3 ಅವರ್ ಆಗುತ್ತೆ. ಹಳೆಬೀಡಿಂದ ಧರ್ಮಸ್ಥಳಕ್ಕೆ 3 ಅವರ್ ತೊಗೊಳುತ್ತೆ. 112 ಕಿಲೋಮೀಟರ್ ಇದೆ. ಹಳೆಬೀಡಿಂದ ಧರ್ಮಸ್ಥಳಕ್ಕೆ ನಮಗೆ 112 ಕಿಲೋಮೀಟರ್ ಆಗುತ್ತೆ. ಸೊ ನಾವು ಅಲ್ಲಿ ಧರ್ಮಸ್ಥಳದಲ್ಲಿ ಶರಾವತಿ ಹೋಟೆಲ್ ಬುಕ್ ಮಾಡಿದ್ದು. ಸೊ ನಾವು ಹಳೆಬೀಡಿಂದ ಧರ್ಮಸ್ಥಳಕ್ಕೆ ಬರೋಷ್ಟರಲ್ಲಿ 6, 6:30 ಆಗಿತ್ತು. ಸೊ ನಾವು ಡೈರೆಕ್ಟಾಗಿ ದೇವಸ್ಥಾನಕ್ಕೆ ಹೋಗಲಿಲ್ಲ, ಅಲ್ಲೇ ಹೋಗ್ಬಿಡೋಣ, ಫಸ್ಟ್ ರೂಮಿಗೆ ಹೋಗ್ಬಿಟ್ಟು ಫ್ರೆಶಪ್ ಆಗಿ ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ, ಸ್ವಲ್ಪ ರೆಸ್ಟ್ ಮಾಡಿ ಅಂತ ನಾವು ಡೈರೆಕ್ಟಾಗಿ ಲಾಡ್ಜಿಗೆ ಹೋದ್ವಿ. ಲಾಡ್ಜಿಗೆ ಹೋಗ್ಬಿಟ್ಟು ಸ್ವಲ್ಪ ಫ್ರೆಶಪ್ ಆಗಿ ಅಲ್ಲೆಲ್ಲ ನಾವು ಸ್ವಲ್ಪ ವೆಯ್ಟ್ ಮಾಡಿ ಒಂದು 7, 7:30 ಹಂಗೆ ನಾವು ತಿರ್ಗಾ ನಾವು ಧರ್ಮಸ್ಥಳಕ್ಕೆ ಅಂದರೆ ದೇವಸ್ಥಾನದ ಹತ್ರ ಬಂದ್ವಿ. ದೇವಸ್ಥಾನದ ಹತ್ರ ಬಂದುಬಿಟ್ಟು ಅಲ್ಲೆಲ್ಲ ನೋಡಿದ್ವಿ. ಫುಲ್ಲು ಕ್ರೌಡ್ ಇದೆ, ಸುತ್ತ ನೋಡಿದರೆ ತುಂಬ ಅಂದರೆ ತುಂಬ ಜನ ಇದ್ದಾರೆ. ಕಾರಣ ನ್ಯೂ ಇಯರು ಮತ್ತು ಕ್ರಿಸ್ಮಸ್ ಹಾಲಿಡೇ ಆ ಟೈಮಲ್ಲಿ ನಾವು ಹೋಗಿದ್ದು. ಅದು ತುಂಬ ಅಂದರೆ ತುಂಬ ಕ್ರೌಡ್ ಇತ್ತು. ಯಾವ ಥರ ಹೋಗೋದು, ಎಲ್ಲಿ ಹೋಗೋದು ಅಂತ ನಾವು ಸ್ವಲ್ಪ ನಿಂತ್ಕೊಂಡು ಯೋಚನೆ ಮಾಡಿ, ಸರಿ ಆಯಿತು ಕ್ಯೂ ಅಲ್ಲಿ ಹೋಗೋಣ ಬಾ ಅಂತ ನಾವು ಕ್ಯೂ ನಿಂತ್ಕೊಂಡ್ರೆ ಅಲ್ಲಿ ಹೊಸ ರೂಲ್ಸು ಸಿಸ್ಟಮ್ಮು ನಾನು ಹೇಳ್ದಿರೋ ಥರ ಹೇಳಿದ್ದೀನಲ್ಲ ತಮ್ಲೈನಲ್ಲಿ ಅದೇ ಥರ ಇದೆ ಅಲ್ಲಿ. ಯಾವ ಥರ ಅಂದರೆ ನಾವು ತಿರುಪತಿಗೆ ಹೋದಾಗ ಯಾವ ಥರ ಬ್ಲಾಕ್ಗಳು ಇರುತ್ತೆ ಅದೇ ಥರ ಇವಾಗ ಅದೇ ಸಿಸ್ಟಮ್ನ ಅದೇ ರೂಲ್ಸ್ನ ಧರ್ಮಸ್ಥಳದಲ್ಲಿ ತೊಗೊಂಬಂದಿದ್ದಾರೆ. ಅದರಲ್ಲಿ ನಾವು 1, 1.5 ಅವರು, 2 ಅವರು ವೆಯ್ಟ್ ಮಾಡಬೇಕಾಗುತ್ತೆ. ಅಂದರೆ ತುಂಬ ಬ್ಲಾಕ್ಗಳಿದ್ದಾವೆ, ಒಂದೊಂದು ಬ್ಲಾಕಲ್ಲಿ ಫಿಲ್ ಆದರೆ ನೆಕ್ಸ್ಟು ಬ್ಲಾಕಲ್ಲಿ ಕಳಿಸ್ತಾರೆ. ಅಲ್ಲಿ ನಾವು 1, 1.5 ಅವರ್ವರೆಗೂ ವೆಯ್ಟ್ ಮಾಡಬೇಕು. ನಮ್ಮ ಟಿವಿಲಿ ಗೊತ್ತಾಗುತ್ತೆ ನಮಗೆ, ಆ ಟೈಮಲ್ಲಿ ನಮಗೆ ರಿಲೀಸ್ ಮಾಡ್ತಾರೆ. ಆಗ ನಾವು ಡೈರೆಕ್ಟ್ ದರ್ಶನಕ್ಕೆ ನಾವು ಕಳಿಸ್ತಾರೆ ಅಲ್ಲಿ. ನಾವು 8 ಓ ಕ್ಲಾಕು ಹಂಗೆ ನಾವು ಆ ಬ್ಲಾಕಲ್ಲಿ ಹೋಗಿದ್ದು. 9, 9:30ವರೆಗೂ ನಮ್ಮ ಟೈಮಿಂಗ್ಸ್ ಇದೆ. ಸೊ 1.25 ಅವರ್ ನಾವು ಅಲ್ಲಿ ವೆಯ್ಟ್ ಮಾಡಿದ್ವಿ. ಅಲ್ಲೆಲ್ಲ ಸಿಸ್ಟಮ್ ಚೆನ್ನಾಗಿದೆ, ಅಂದರೆ ಮಕ್ಕಳಿದ್ರೆ ಮಾತ್ರ ತಿನ್ನೋಕ್ಕೂ ಎಲ್ಲ ಸಿಗುತ್ತೆ. ನೀವು ಅಲ್ಲಿ ಕುತ್ಕೊಂಡು ವೆಯ್ಟ್ ಮಾಡ್ಬೋದು, ಏನಾದರೂ ಸ್ನ್ಯಾಕ್ಸ್ ಕೊಡ್ಬೋದು. ಮಕ್ಳಿಗೇನು ಬೋರ್ ಆಗಲ್ಲ, ನಾವೇ ಕುತ್ಕೊಂಡು ಸ್ವಲ್ಪ ಬೋರ್ ಅನ್ನಿಸ್ಬೋದು. ವೆಯ್ಟ್ ಮಾಡಬೇಕು ಅಂದರೆ ತುಂಬ ಕ್ರೌಡ್ ಇದ್ದರೆ ಅಲ್ಲಿ ವೆಯ್ಟ್ ಮಾಡಿಸಿನೇ ಆಮೇಲೆ ನೆಕ್ಸ್ಟ್ ಕಳಿಸೋದು, ನಮ್ಮ ಟೈಮಿಂಗ್ಸ್ ಬಂದಾಗಲೇ ಕಳಿಸೋದು. ಸೊ ನಮಗೂ ಟಿವಿಲಿ 9:30ವರೆಗೂ ನಮ್ಗೆ ವೆಯ್ಟಿಂಗ್ ಇತ್ತು. ಸೊ 9, 9:15 ಹಂಗೆ ನಮಗೆ ರಿಲೀಸ್ ಮಾಡಿದ್ರು. ರಿಲೀಸ್ ಮಾಡಿದ್ಮೇಲೆ ಸ್ವಲ್ಪ ಕ್ಯೂ ಅಲ್ಲಿ ಆದಮೇಲೆ ನಮಗೆ ದರ್ಶನ ಸಿಕ್ಕಿದ್ದು. ಸೊ ಡೈರೆಕ್ಟ್ ನಮಗೆ ಮಂಜುನಾಥನ ದರ್ಶನ ಆಯಿತು. ಬಟ್ ದರ್ಶನ ಆದರೆ ತುಂಬ ಚೆನ್ನಾಗಾಯಿತು, ಮನಸ್ಸಿಗೆ ಹಿತ ಶಾಂತಿ ಅನ್ನಿಸ್ತು. ಎಲ್ಲರೂ ದರ್ಶನ ಮಾಡಿಕೊಂಡು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಅಲ್ಲೇ ಹೊರಗಡೆ ಕೂತ್ಕೊಂಡು ಪ್ರಸಾದ ಎಲ್ಲ ನಾವು ತೊಗೊಂಡಿದ್ವಿ. ಸೊ ಅದೆಲ್ಲ ತೊಗೊಂಬಿಟ್ಟು ಅಲ್ಲಿ ಕೂತ್ಕೊಂಡು ಪ್ರಸಾದ ತೊಗೊಂಡು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ನಾವು ನೆಕ್ಸ್ಟು ಹೋಗಿದ್ದು ಅನ್ನಪ್ರಸಾದ. ಸೊ ನಾವು ನೈಟೇ ಅನ್ನಪ್ರಸಾದ ತೊಗೊಂಬಿಡೋಣ, ಮತ್ತು ಮಾರ್ನಿಂಗ್ ತೊಗೊಳಕ್ಕಾಗಲ್ಲ ಅಂತ ನಾವು ಹೆಂಗೂ ಟೈಮ್ ಆಗಿತ್ತಲ್ವ, 9:30 ಆಗಿತ್ತು. ಸೊ ಅಲ್ಲೇ ಹೋಗ್ಬಿಟ್ಟು ಊಟ ಎಲ್ಲ ಮಾಡಿಕೊಂಡು ಅನ್ನಪ್ರಸಾದ ಸಿಕ್ತು. ಅನ್ನಪೂರ್ಣೇಶ್ವರಿನೂ ನಮಗೆ ಒಲಿದ್ಲು. ಸೊ ನಾವು ಅಲ್ಲಿ ಊಟ ಮಾತ್ರ ನೀವು ಯಾವ್ದು ಏನು ಮಿಸ್ ಮಾಡಿಕೊಂಡ್ರು ಧರ್ಮಸ್ಥಳದಲ್ಲಿ ಅನ್ನಪ್ರಸಾದ ಮಾತ್ರ ಯಾರೂ ಮಿಸ್ ಮಾಡ್ಕೋಬೇಡಿ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ ಪ್ರಸಾದ. ನಾವು ಅಲ್ಲೇ ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ 10, 10:30 ಹಂಗೆ ನಾವು ರಿಟರ್ನು ಲಾಡ್ಜಿಗೆ ಬಂದ್ವಿ. ನಾವು ಲಾಡ್ಜಲ್ಲಿ ಬಂದ್ಬಿಟ್ಟು ನಾವೇನು ಅಂದ್ಕೊಂಡ್ವಿ, ಬೆಳಗ್ಗೆನೂ ಹೋಗಬೇಕು. ನಾವು ಪ್ರತಿ ಸತಿ 2 ಟೈಮ್ಸ್ ದರ್ಶನ ಮಾಡ್ತೀವಿ, ನೈಟು ಮಾಡ್ತೀವಿ, ಡೇನೂ ಮಾಡ್ತೀವಿ. ವರ್ಷ ವರ್ಷವೂ ಹೋಗ್ತಾನೆ ಇದ್ದೀವಿ ನಾವು. ಸೊ ನಾವು ಬೆಳಗ್ಗೆ ಏನು ಮಾಡೋಣ, ತುಂಬ ಕ್ರೌಡ್ ಇತ್ತು, ಅದಕ್ಕೆ ಬೆಳಗ್ಗೆ ಬೇಗ ಹೋದರೆ ದರ್ಶನಕ್ಕೆ ಅಷ್ಟು ಕ್ರೌಡ್ ಇರಲ್ಲ ಅಂದ್ಕೊಂಡು 5 ಓ ಕ್ಲಾಕೇ ಎದ್ವಿ. 5 ಓ ಕ್ಲಾಕ್ ಎದ್ಬಿಟ್ಟು 6 ಓ ಕ್ಲಾಕ್ ಅಷ್ಟೊತ್ತಿಗೆ ಹೋಗ್ಬಿಡೋಣ ಅಂತ 6, 6:30ಗೆ ನಾವು ಎಲ್ಲ ರೆಡಿ ಆಗಿಬಿಟ್ಟು ಲಾಡ್ಜಲ್ಲೇ ನಾವು ದೇವ್ರ ದರ್ಶನ ಮಾಡೋಕ್ಕೆ ಅಂತ ಹೊರಟ್ವಿ. ನಾವು ಅಂದ್ಕೊಂಡಿರೋ ಥರ ನೈಟಲ್ಲಿರೋ ಕ್ರೌಡು ಡೇಯಲ್ಲಿ ಇರಲಿಲ್ಲ. ಮಾರ್ನಿಂಗ್ ಅಲ್ವಾ, ಅಷ್ಟು ಕ್ರೌಡ್ ಇರಲಿಲ್ಲ ಅಲ್ಲಿ. ಆರಾಮಾಗೆ ದರ್ಶನ ಆಯಿತು. 6, 6:30ಗೆ ಒಳಗಡೆ ಹೋದೆ. ಆ ಥರ ಬ್ಲಾಕ್ಗಳಿಗೆ ಜನನೇ ಇರಲಿಲ್ಲ. ಆ್ಯಕ್ಚುಲಿ ಸ್ವಲ್ಪ ಜನ ಇದ್ದರು, ಒಂದು 20 ಮೆಂಬರ್ಸ್, 10 ಮೆಂಬರ್ಸ್ ಅಷ್ಟೇ ಇದ್ದಿದ್ದು. ಸೊ ನಾವು ಡೈರೆಕ್ಟು ಅದೇ ಥರನೇ ಅದು ಬ್ಲಾಕೇ ಇರಲಿಲ್ಲ, ಅದು ಡೈರೆಕ್ಟಾಗಿ ಬಿಟ್ಬಿಟ್ರು, ಹಂಗೆ ಕ್ಯೂವಲ್ಲೇ ಬಿಟ್ಟರು. ಸೊ ನಾವು ಬೇಗ ಅಂದರೆ 7 ಓ ಕ್ಲಾಕ್ ಆಲ್ರೆಡಿ ನಾವು ದೇವರ ದರ್ಶನ ಮಾಡ್ಕೊಂಬಿಟ್ವಿ. 7, 7:30 ಅಷ್ಟರಲ್ಲೇ ಟೂ ಟೂ ಟೈಮ್ಸು ನಮ್ಮನೆಯವರಂತೂ ಟೂ ಟೂ ಟೈಮ್ಸ್ ದರ್ಶನ ಮಾಡಿದ್ರು. ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಅನ್ನಿಸ್ತು, ಶಾಂತಿ ಅನ್ನಿಸ್ತು. ಕ್ರೌಡ್ ಬೇರೆ ಇರಲಿಲ್ಲ, ಆರಾಮಾಗೆ ದರ್ಶನ ಅಂದರೆ ಚೆನ್ನಾಗಾಯಿತು. ಅದು ಮಾಡ್ಕೊಂಬಿಟ್ಟು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಆಚೆ ಬಂದ್ವಿ. ಆಚೆ ಬಂದಮೇಲೆ ಏನು ಮಾಡೋದು, ಸ್ವಲ್ಪ ಹೊತ್ತು ನೋಡಿದ್ವಿ, ಕೂತ್ವಿ, ದರ್ಶನ ಎಲ್ಲ ಚೆನ್ನಾಗಾಯಿತು. ಫೋಟೋಸು ವೀಡಿಯೋಸು ಎಲ್ಲ ತೊಗೊಂಡ್ವಿ. ನಾವು ಅಲ್ಲಿ ಒಂದು ಬಾಹುಬಲಿ ಬೆಟ್ಟ ಇದೆ, ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಬಟ್ ಬೇಡ, ಮಕ್ಕಳೆಲ್ಲ ಆಲ್ರೆಡಿ ಹೊಟ್ಟೆ ಹಸಿವಾಗಿದೆ, ತಿಂಡಿ ಬೇಕು ಅಂತಿದ್ರು. ಸೊ ಹಾಗಾಗಿ ನಾವಲ್ಲಿ ಬಾಹುಬಲಿ ಬೆಟ್ಟಕ್ಕೆ ಹೋಗಲಿಲ್ಲ. ಅಲ್ಲೇ ಸ್ವಲ್ಪ ಹೊತ್ತು ದೇವಸ್ಥಾನದ ಮುಂದೆನೇ ಸ್ವಲ್ಪ ಹೊತ್ತು ಫೋಟೋಸು ವೀಡಿಯೋಸು ತಗೊಂಡು ಕೂತ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಇದಾಗಿತ್ತು ನನ್ನ ಬ್ಲಾಗು. ನಿಮಗೆ ಇಷ್ಟ ಆದರೆ ಪ್ಲೀಸ್ ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೇನಾದರೂ ಇನ್ಫಾರ್ಮೇಷನ್ ಇದರಿಂದ ಸಿಕ್ತು ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ. ಇದಾಗಿತ್ತು ನನ್ನ ಬ್ಲಾಗು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.